ಚಳ್ಳಕೆರೆ ತಾಲೂಕಿನ ಗೌರಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಪಾರದರ್ಶಕವಾಗಿ ಕಾಮಗಾರಿಗಳು ನಡೆಸಿರುವ ದಾಖಲೆಗಳಿವೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂ ಒಬ್ಬಣ್ಣ ಬುಧವಾರ ನಗರದ ಪ್ರವಾಸಿ ಮಂದಿರದಲ್ಲಿ ಪಂಚಾಯಿತಿ ಸದಸ್ಯರ ಸಮ್ಮುಖದಲ್ಲಿ ದಾಖಲೆ ಬಿಡುಗಡೆ ಮಾಡಿ ಮಾತನಾಡಿದರು. ಸ್ಥಳೀಯ ರಾಜಕೀಯ ವಿರೋಧಿಗಳು ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸಲಾಗದೆ ಪಂಚಾಯಿತಿ ಇಲಾಖೆ ಆಯುಕ್ತರಿಗೆ ಆಧಾರರಹಿತ ದೂರು ನೀಡಲಾಗಿದೆ. ಇದಕ್ಕೆ ದಾಖಲೆ ಸಹಿತ ಉತ್ತರ ನೀಡುತ್ತೇನೆ ಎಂದು ಅವರು, ಸುಮಾರು ನಲವತ್ತು ವರ್ಷಗಳಿಂದ ಮೂಲ ಸೌಕರ್ಯಗಳಿಗೂ ಪರದಾಡುವ ಪರಿಸ್ಥಿತಿ ಇದ್ದ ಪಂಚಾಯಿತಿ ಹಳ್ಳಿಗಳಲ್ಲಿ ಖಾತ್ರಿ ಯೋಜನೆ ಬಳಸಿಕೊಂಡು ಅಭಿವೃದ್ಧಿ ಮಾಡಲಾಗಿದೆ. ಗ್ರಾಮದ ಬಹುದೊಡ್ಡ ಕೆರೆ ನೂರಾರು ಕಾರ್ಮಿಕರ ಬಳಕೆಯಲ್ಲಿ ಹೂಳು ತೆಗೆಸಲಾಗಿದೆ. ಐತಿಹಾಸಿಕ ಗೌರಸಮುದ್ರ ಜಾತ್ರೆ ನಡೆಯುವ ಸ್ಥಳದಲ್ಲಿ ನೀರು ಮತ್ತು ಶೌಚಾಲಯ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು. ಇನ್ನು ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಿಎಂ ವೀರಣ್ಣ, ಮಲ್ಲೇಶಪ್ಪ, ಶಶಿಕುಮಾರ್, ಮಲ್ಲಯ್ಯ, ಮುಖಂಡರಾದ ಎಂ ಬೊಮ್ಮಯ್ಯ, ತಿಪ್ಪೇಸ್ವಾಮಿ ಮತ್ತಿತರರಿದ್ದರು ತಿಪ್ಪೇಸ್ವಾಮಿ ಮತ್ತಿತರರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಪ್ರೌಢಶಾಲೆಯಲ್ಲಿ ನಮ್ಮ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಸೇರಿ ಇಪ್ಪತ್ಮೂರು ಜನ ಸೇರಿ ಯಾವ ಪ್ರೌಢಶಾಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ನನ್ನ ನಮ್ಮ ಡಿಸ್ಟಿಕ್ ನಲ್ಲೇ ಆಗಿಲ್ಲ. ಇಕೋ ಪಾರ್ಕ್ ನಮ್ಮ ಗೋಸಂದ್ರ ಪ್ರೌಢಶಾಲೆಯಲ್ಲಿ ಆಗಿದೆ. ನೀವು ಎಲ್ಲರೂ ವಿಸಿಟ್ ಮಾಡ್ಬೋದು, ನೋಡ್ಬೋದು. ಖೋ ಖೋ, ಕಬಡ್ಡಿ ಎಲ್ಲ, ಇಕೋ ಪಾರ್ಕ್ ಎಲ್ಲ ನೋಡ್ಬೋದು. ಅದನ್ನೆಲ್ಲ ಸಹಿಸಲಾರದೆ ಶೌಚಾಲಯ ನಾನು ಮಾಡಿಸಿದ್ದೀನಿ, ಹೈಟೆಕ್ ಶೌಚಾಲಯ ಅಂತ. ಹತ್ತು ಜನ ಇದ್ದಾರೆ, ಮೂವತ್ತೆಂಟು ಜನ ಇದ್ದಾರೆ, ಮಕ್ಕಳಿದ್ದಾರೆ. ಅಲ್ಲಿ ಅವಶ್ಯಕತೆನೇ ಇಲ್ಲ. ಅಂತ ಜಾಗದಲ್ಲಿ ನನ್ನ ಅವಶ್ಯಕತೆ ನಮ್ಮ ಮಕ್ಕಳಿಗಿರ್ಲಿ, ನನ್ನ ಮಕ್ಕಳಿಗಿರ್ಲಿ ಅಂತ ಶೌಚಾಲಯ ಮಾಡಿದೀನಿ. ಅದನ್ನ ಇನ್ನ ಉದ್ಘಾಟನೆ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಐತೆ, ಎಷ್ಟು ಅಚ್ಚುಕಟ್ಟಾಗಿ ಐತೆ ಅಂತ ನೀವು ವಿಸಿಟ್ ಮಾಡಿ ನೋಡ್ಬೋದು. ಎಲ್ಲದಕ್ಕೂ ನಾವು ಸಿದ್ಧವಾಗಿ ಇದೀವಿ ಅಂತ ಹೇಳ್ತಾ ಇದು ತುಂಬಾ ಕಾರ್ಯವನ್ನು ನಾವು ಮಾಡಿದೀವಿ. ನಮ್ಗೆ ತೃಪ್ತಿ ಐತೆ. N R L M shed ಅಂತ ಹದಿನೇಳು ಜನ ತುಮ್ಮೂಲಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನುಕೂಲವಾಗ್ಲಿ ಅಂತ ಮಾಡಿಸಿದ್ವಿ. ಇವಾಗ ಇನ್ನ ಇನ್ನು ನಾಲ್ಕೈದು ದಿನಕ್ಕೆ ನಾಲ್ಕು ಮೂಲೆಗೆ ನಾಲ್ಕು ಹೈಟೆಕ್ ಶೌಚಾಲಯ, ಐದು ಇಪ್ಪತ್ತು, ಐದು ಇಪ್ಪತ್ತೈದು, ಒಂದು ಕಲ್ಯಾಣಿ ಅಂತ ಹದಿನೈದು ಲಕ್ಷ ಅದು ಮಾಡ್ತಾ ಇದೀವಿ. ಇವಾಗ ಅಪ್ರೂವಲ್ ಆಗೈತೆ, ಅದನ್ನೆಲ್ಲ ಮಾಡ್ತಾ ಇದೀವಿ. ಇದನ್ನೆಲ್ಲ ಸಹಿಸಲಾರದೆ ನೀವು ನೋಡ್ಬೋದು, ಡಾಕ್ಯುಮೆಂಟ್ ಇದಾವೆ. ನಮ್ಮ ಪಂಚಾಯತ್, ನಾನು ಚಳ್ಳಕೆರೆ ತಾಲೂಕಿನಲ್ಲಿ ಗೋಸಮುದ್ರ ಗ್ರಾಮ ಪಂಚಾಯತಿ ಡೆವಲಪ್ ಡೆವಲಪ್ಮೆಂಟ್ ಆದಂಗೆ ಎಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ. ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ? ಇಂತೆ ಇಂಥ ಕುದುರೆಗೇಡಿ ಆ ಅದಕ್ಕೆ ಹಿನ್ನಡೆ ಆಗುತ್ತೆ. ಯಾಕೆ ನಮ್ಮ ಹಳ್ಳಿ ಡೆವಲಪ್ಮೆಂಟ್ ಆಗಲ್ಲ ಅಂದ್ರೆ ಇದೆ. ಇವಾಗ ಹತ್ತು ಜನ ಒಳ್ಳೇದ್ ಮಾಡಿದ್ರೆ ಒಬ್ಬನೇ ಒಬ್ಬನ ಕೆಟ್ಟದಾದ್ರೆ ತುಳಿಯೋನಿರ್ತಾನೆ. ಅದಕ್ಕೆ ಇವೆಲ್ಲ ಸತ್ಯಕ್ಕೆ ದೂರು, ಇಂಥವೆಲ್ಲ ಆಗ್ಬಾರ್ದು. ಹಳ್ಳಿ ಗ್ರಾಮ ಎಲ್ಲ ಒಂದು ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಯಾವ್ದನ್ನ ತಪ್ಪು ಮಾಡಿದ್ರೆ ಹೇಳ್ಬೇಕು, ವಿಚಾರ ಮಾಡ್ಬೇಕು. ಅದು ಬಿಟ್ಟು ಇಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಲೆದಾಡಿ ಸುಳ್ಳು ಆರೋಪ ಮಾಡೋದು ಸರಿಯಲ್ಲ ಅಂತ ಹೇಳ್ತಾ, ಇದು ತಪ್ಪು ಅಂತ ಹೇಳ್ತಾ, ಏನನ್ನ ಇದ್ರೆ ತನಿಖೆಗೆ ನಾವು ಹೇಳ್ತಾ ನಾನು.